ನಮಸ್ಕಾರ. ಅಣ್ಣ ತಂಗಿ, ನಾಗಚತುರ್ಥಿ, ರಕ್ಷಾಬಂಧನ, ಈ ಎಲ್ಲ ಹಬ್ಬಗಳು ಅಣ್ಣ ತಂಗಿಯ ಪವಿತ್ರವಾದ ಪ್ರೀತಿ ಸಂಬಂಧವನ್ನು ಜಗತ್ತಿಗೆ ಸಾರುತ್ತವೆ. ಬಾಲ್ಯದಿಂದಲೂ ಅತಿ ಪ್ರೀತಿಯಿಂದ ಸಾಕಿದ ತನ್ನ ತಂಗಿಯನ್ನ ಮದುವೆ ಮಾಡಿಕೊಟ್ಟ ಬಳಿಕ ತವರು ಮನೆಗೆ ತಂಗಿ ಬರ್ತಾ ಇದ್ದಾಳೆ ಅನ್ನೋ ವಿಷಯವನ್ನ ತಿಳಿದ ಅಣ್ಣ ಅತ್ಯಂತ ಸಡಗರದಿಂದ ಆಕೆಗೆ ಬೇಕಾದ ತಿನಿಸುಗಳನ್ನೆಲ್ಲ ತಂದಿಡ್ತಾನೆ. ತನ್ನ ತಂದೆ ತಾಯಿಗಿಂತ ಹೆಚ್ಚಿನದಾಗಿ ತವರು ಮನೆಗೆ ತನ್ನ ತಂಗಿ ಬರ್ತಾ ಇದ್ದಾಳೆ ಅಂದರೆ ಆತನ ಮುಖದಲ್ಲಿ ಏನೋ ಒಂದು ಮಂದಹಾಸ, ಮುಗುಳ್ನಗೆ, ಸಂತೋಷ, ಸಂತೃಪ್ತದ ಜೀವನ. ಯಾವಾಗ ತವರು ಮನೆಗೆ ತಂಗಿ ಬರ್ತಾಳೆ, ಅಣ್ಣ ಮೊದಲು ತಂಗಿಯ ಕೆನ್ನೆಗಳನ್ನು, ಕೈಗಳನ್ನು ನೋಡಿ ಕಣ್ಣಲ್ಲೇ ಸ್ಕ್ಯಾನ್ ಮಾಡಿಬಿಡ್ತಾನೆ. ತಂಗಿ ಗಂಡನ ಮನೆಗೆ ಎಷ್ಟರ ಮಟ್ಟಿಗೆ ಸುಖವಾಗಿದ್ದಾಳೆ, ಇಲ್ಲ ಅವನ ಕಷ್ಟವನ್ನು ಅನುಭವಿಸ್ತಾ ಇದ್ದಾಳೆ, ಎಲ್ಲವನ್ನ ಕಣ್ಣಲ್ಲೇ ಸ್ಕ್ಯಾನ್ ಮಾಡಿ ಆಕೆಗೆ ಸಮಾಧಾನ ಕೂಡ ಹೇಳುತ್ತಾನೆ ಅಣ್ಣ. ಎಂಥ ಬಂದಾರಿ ಇದು! ಜಗತ್ತಿನಲ್ಲಿ ಅತಿ ಸುರದ್ರೂಪಿ ಅಂದರೆ ಅದು ನನ್ನ ತಂಗಿಯೇ. ಜಗತ್ತಿನಲ್ಲಿ ಸಿಗುವ ಅತಿ ಶ್ರೇಷ್ಠವಾದ ವಸ್ತುಗಳೆಲ್ಲ ತನ್ನ ತಂಗಿಗೆ ದೊರಕಬೇಕು. ಗಂಡನ ಮನೆಯಲ್ಲಿ ರಾಣಿ ಇದ್ದ ಹಾಗೆ ನನ್ನ ತಂಗಿ ಇರಬೇಕು ಅಂತ ಪ್ರತಿಯೊಬ್ಬ ಅಣ್ಣನು ಬಯಸ್ತಾನೆ. ಎಂಥ ಅಮೋಘ ಕಲ್ಪನೆ ಅಣ್ಣನದು. ಅದೇ ಅಣ್ಣ ಮದುವೆಯಾದ ಬಳಿಕ ತನ್ನ ತಂಗಿ ತವರು ಮನೆಗೆ ಬರ್ತಾಳೆ ಅಂದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಸಪ್ಪೆಯ ಮುಖವನ್ನು ಹಾಕೋತಾನೆ. ತಂಗಿ ತವರು ಮನೆಗೆ ಬಂದ ತಕ್ಷಣ ಅಣ್ಣ ತಂಗಿಯ ಕಿವಿಯನ್ನ, ಕೊರಳನ್ನ, ಕೈಗಳನ್ನ ನೋಡ್ತಾನೆ. ಎಲ್ಲಿ ಒಳ್ಳೊಳ್ಳೆ ಆಭರಣಗಳನ್ನು ತೊಟ್ಟು ನನ್ನ ತಂಗಿ ಬಂದಿದ್ದಾಳೆ, ಸುಂದರವಾದ ಬಟ್ಟೆಗಳನ್ನು ತನ್ನ ತಂಗಿ ಹಾಕ್ಕೊಂಡಿದ್ದಾಳೆ, ಅವೆಲ್ಲವೂ ಅವಕ್ಕಿಂತ ತುಂಬ ಚೆನ್ನಾಗಿರುವಂಥ ದುಬಾರಿಯಾಗಿ ತಗುವಂಥ ಒಡವೆ ವಸ್ತ್ರಗಳನ್ನು ತನ್ನ ಮಡದಿಗೆ ಕೊಡಿಸ್ಬೇಕು. ಪ್ರಪಂಚದಲ್ಲಿ ಅತ್ಯಂತ ಸುಂದರ ಸುರದ್ರೂಪಿ ನನ್ನ ಮಡದಿಯೇ ಆಗಬೇಕು. ಎಂಥ ವಿಪರ್ಯಾಸ ನೋಡಿ. ಯಾವ ತಂಗಿ ರಾಣಿ ಅಂತ ಅಣ್ಣ ಭಾವಿಸ್ತಿದ್ನೋ ಅದೇ ತಂಗಿ ಅಣ್ಣನಿಗೆ ಪ್ರತಿಸ್ಪರ್ಧಿ ಆಗ್ಬಿಡ್ತಾಳೆ. ತನ್ನ ತಂಗಿಗಿಂತ ತನ್ನ ಮಡದಿ ಮೇಲೋ, ತನ್ನ ತಂಗಿಯ ಸಂಪತ್ತಿಗಿಂತ ನಮ್ಮ ಸಂಪತ್ತು ದೊಡ್ಡದಾಗಿರಬೇಕು. ತನ್ನ ತಂಗಿ ಯಾವ ರೀತಿಯಲ್ಲಿ ರಾಜ ವೈಭೋಗನ ಅನುಭವಿಸ್ತಾಳೋ ಅದಕ್ಕಿಂತ ಹೆಚ್ಚಿನದಾಗಿ ತನ್ನ ಮಡದಿಗೆ ಸಿಗಬೇಕು. ಇಲ್ಲಿ ಭಾವನೆಗಳು ಸತ್ತು ಹೋಗ್ತವೆ. ಯಾವ ಅಣ್ಣ ತನ್ನ ತಂಗಿಯ ಗಂಡನ ಮನೆಯವರು ತಂಗಿಗೇನಾದರೂ ಹಿಂಸೆ ಮಾಡಿದ್ರೆ ಕೊಲೆ ಮಾಡಾದರೂ ಸರಿ, ನಾನು ಜೈಲಿಗೆ ಹೋದರೂ ಪರವಾಗಿಲ್ಲ, ತನ್ನ ತಂಗಿಯ ಸುಖ ಸಂತೋಷ ಮುಖ್ಯ ಅನ್ನುತ್ತಿದ್ದ ಅಣ್ಣ ಬರು ಬರುತ್ತಾ ತಂಗಿಗೆ ಬುದ್ಧಿ ಮಾತುಗಳನ್ನು ಹೇಳೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾನೆ. ಸಾಧ್ಯವಾದರೆ ಹೊಂದಾಣಿಕೆ ಮಾಡಿಕೋ, ನೀನೇ ಅನುಸರಿಸ್ಕೊಂಡು ಗಂಡನ ಮನೆಯಲ್ಲಿ ಹೋಗಮ್ಮ.
ಯಾವ ಅಣ್ಣ ಬೆಂಬಲಿಗೆ ಬೆಂಬಲನಾಗಿ ಇರ್ತಾನೆ, ಕೊನೆ ತನಕ ಕೈ ಹಿಡಿತಾನೆ ಅನ್ನೋ ಭರವಸೆಯಲ್ಲಿ ತಂಗಿ ಅಥವಾ ಸಹೋದರಿ ಇರ್ತಾಳೋ ಆಕೆಗೆ ಗೊತ್ತಾಗುತ್ತೆ ಬರು ಬರುತ್ತಾ ತನ್ನ ಪತಿಯೇ ತನಗೆ ಎಲ್ಲ ಅಂತ. ಎಂಥ ವಿಪರ್ಯಾಸ ಅಂದರೆ ತನ್ನ ತವರು ಮನೆಗೆ ಹೆಣ್ಣು ಮಗಳು ಅತಿಥಿಯಾಗ್ಬಿಡ್ತಾಳೆ. ಇದಕ್ಕಿಂತ ಘೋರ ನೋವು ಮತ್ತೊಂದಿದೆಯಾ? ಯಾವ ಅತ್ತಿಗೆ ನನಗೆ ತಾಯಿಯಾಗಿ ಬರ್ತಾಳೆ, ತನ್ನ ತಾಯಿಯ ನಂತರ ನನ್ನನ್ನು ಸಮಾಧಾನ ಮಾಡ್ತಾಳೆ, ನನ್ನ ಭಾವನೆಗಳಿಗೆ ಸ್ಪಂದಿಸ್ತಾಳೆ, ತನಗೆ ಹೆಗಲಣೆ ಆಗಿರ್ತಾಳೆ ಅಂತ ಅತ್ತಿಗೆಯನ್ನು ಭಾವಿಸಿರ್ತಾಳೋ ಅದೇ ಅತ್ತಿಗೆ ನಾದಿನಿಗೆ ಕಾಂಪಿಟೇಟರ್ ಆಗಿಬಿಡ್ತಾಳೆ. ತೊಡುವ ಬಟ್ಟೆಯಿಂದ ಹಿಡಿದು ಹಾವಭಾವದವರೆಗೂ ಕೂಡ ಅನುಕರಣೆ ಮಾಡಿಬಿಡ್ತಾಳೆ. ಯಾವುದೇ ವಿಚಾರದಲ್ಲೂ ತನ್ನ ತಾನ್ ನಾದಿನಿ ಮುಂದೆ ಹೊರಿಬಾರ್ದು, ಆಕೆ ಮುಂದೆ ಬರಬಾರ್ದು ಅನ್ನೋ ಮನೋಭಾವವನ್ನು ತಾಳಿ ಬಿಡ್ತಾಳೆ. ನಮ್ಮವರೇ ನಮಗೆ ಪ್ರತಿಸ್ಪರ್ಧಿಗಳ ಹಾಕ್ಬಿಟ್ರೆ ಹೆಣ್ಣು ಮಕ್ಕಳ ಕತೆ ಏನ್ರಿ? ಅಣ್ಣನಾದವನು ಭರವಸೆ ಕೊಟ್ಟ, ಬೆಂಬಲ ಕೊಟ್ಟ, ಕೈ ಹಿಡಿದು ನಡೆಸ್ತಾನೆ ಅಂದರೆ ಎಲ್ಲ ಹೆಣ್ಣುಮಗಳು ಗಂಡನ ಬಿಟ್ಟು ಓಡೋಗ್ಬಿಡ್ತಾಳೆ ಅಂತ ಅಲ್ಲ ರೀ. ತವರು ಮನೆ ಒಂದು ದಾರಿದೀಪ. ಆಕೆ ಎಷ್ಟೇ ತನ್ನ ಗಂಡನನ್ನು ಪ್ರೀತಿಸ್ತಿದ್ರೂ ಕೂಡ ತನ್ನ ಏಳತೀರದ ಭಾವನೆಗಳು, ಕಣ್ಣೀರುಗಳು ಹೊರಬರೋದು ತವರು ಮನೆಯಲ್ಲೇ. ಈ ಭಾವನೆಗಳಿಗೆ ಅಣ್ಣ ಪೆಟ್ಟು ಕೊಡಲು ಶುರು ಮಾಡಿಬಿಟ್ಟಿರ್ತಾನೆ. ಅತ್ತಿಗೆ ತಾಯಿಯಾಗುವ ಬದಲು ಪ್ರತಿಸ್ಪರ್ಧಿಯಾಗಿ ಎಲ್ಲರಿಗಿಂತ ಮೊದಲು ತಾನೇ ನಿಂತಿರ್ತಾಳೆ. ಹೆಣ್ಣು ಮಕ್ಕಳ ಜೀವನ ಎಂಥ ಘೋರ ವಿಪರ್ಯಾಸ ಅಂದರೆ ಹೇಳತೀರದ ನೋವು. ಗಂಡನ ಮನೆಯಲ್ಲಿ ಹೇಳಿಕೊಂಡರೆ ತವರೇ ಇಲ್ಲ ಇಲ್ಲದಂತಾದ ಅನಾಥ ಪ್ರಜ್ಞೆ ಹೆಣ್ಣು ಮಕ್ಕಳಿಗೆ ಕಾಡತೊಡಗುತ್ತೆ. ನೋವನ್ನು ಉಳೋದಕ್ಕೂ ಆಗದೆ ನುಂಗೋದಕ್ಕೂ ಆಗದೆ ಬಿಸಿ ತುಪ್ಪದ ರೀತಿಯಲ್ಲಿ ಪ್ರತಿ ಹೆಣ್ಣು ಮಗಳು ಇಂದಿಗೂ ಕೂಡ ಅನುಭವಿಸ್ತಾ ಇದ್ದಾಳೆ. ಕಟ್ಟುವ ಪ್ರತಿ ರಾಖಿಯಲ್ಲಿಯೂ ಆಕೆಯ ಒಳೊಳಗೆ ಕಣ್ಣೀರು ಬಾಡಿ ಹೋಗ್ತಾ ಇರುತ್ತವೆ, ಬತ್ತಿ ಹೋಗ್ತಾ ಇರುತ್ತವೆ. ಏಳತೀರದ ಅವಿನಾಭಾವ ನೋವು ಪ್ರತಿಯೊಂದು ಹೆಣ್ಣು ಮಗಳಲ್ಲಿ ಆವರಿಸಿ ಬಿಟ್ಟಿರುತ್ತೆ. ನಾವೆಲ್ಲ ಯೋಚನೆ ಮಾಡಬೇಕಾಗಿರೋದು ಇಷ್ಟೇ ರೀ. ಎಲ್ಲಿ ತವರು ಮನೆಯಲ್ಲಿ ಹೆಣ್ಣು ಮಗಳ ಭಾವನೆಗೆ ಪೆಟ್ಟು ಬೀಳುತ್ತದೆಯೋ ಹಾಗಾರಿ ಶುರುವಾಗೋದು ಆಸ್ತಿಯ ವಿವಾದ.
ಒಂದು ಅರ್ಥ ಮಾಡ್ಕೊಳ್ಳಿ, ನಾವೆಷ್ಟೇ ಅಲಂಕಾರ ಭರಿತರಾಗಿದ್ದರೂ, ನಾವೆಷ್ಟೇ ಸುಂದರವತಿಯಾಗಿದ್ದರೂ ಕೂಡ ಒಂದು ದೃಷ್ಟಿ ಬಟ್ಟು, ಒಂದು ಹಣೆ ಬಟ್ಟು ಹೆಣ್ಣು ಮಗಳಿಗೆ ಹೇಗೆ ಮೆರುಗನ್ನು ಕೊಡುತ್ತದೆಯೋ ಹಾಗೆಯೇ ಪ್ರತಿಯೊಬ್ಬ ಹೆಣ್ಣು ಮಗಳು ಗಂಡನ ಮನೆಗೆ ಅದೆಷ್ಟೇ ರಾಣಿಯಾಗಿದ್ದರೂ, ಅದೆಷ್ಟೇ ಸಂತೋಷವಾಗಿದ್ದರೂ ಕೂಡ ಆಕೆಯ ದೃಷ್ಟಿ ಬಟ್ಟು, ಆಕೆಯ ಹಣೆ ಬಟ್ಟು ಯಾರಂದರೆ ಅದು ಆಕೆಯ ತವರು ಮನೆ. ಅವಿನಾಭಾವ ಸಂಬಂಧ, ಹೇಳ ತೀರದ ಅತ್ಯಂತ ಪ್ರೀತಿಯ ಬಂಧು ಅಂದರೆ ಅಣ್ಣ. ಆ ಅಣ್ಣ ಯಾವಾಗ ಪ್ರತಿಸ್ಪರ್ಧಿ ಅಂತ ತಂಗಿಗೆ ಗೊತ್ತಾಗ್ಬಿಡುತ್ತೋ ಆವಾಗಲೇ ರೀ ಈ ಜಗಳಗಳು, ಈ ಕದನಗಳು. ನೊಂದ ಮನಸ್ಸುಗಳಲ್ಲಿ ನಾನು ಕ್ಷಮೆಯನ್ನು ಕೇಳುತ್ತಾ, ನಿಮಗೆ ವಿಷಯದ ವಿಶ್ಲೇಷಣೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟಲ್ಲಿ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.